infosys ಸಂಸ್ಥಾಪಕ ನಾರಾಯಣ್ ಮೂರ್ತಿ ಅವರು ತಮ್ಮ ಪತ್ನಿ sudha murthy ಅವರನ್ನ infosys ಕಂಪನಿಯಿಂದ ದೂರ ಇಟ್ಟಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾ ಇದ್ದಾರಂತೆ. ಇದರ ಅರಿವು ಕೆಲವು ದಿನಗಳ ಹಿಂದಷ್ಟೇ ಅವರ ತಮ್ಮ ಸ್ನೇಹಿತರೊಂದಿಗೆ ಚರ್ಚೆ ನಡೆಸಬೇಕಾದ್ರೆ ಆಗಿತ್ತಂತೆ. ಅಂದ್ರೆ ಅವರು ಒಬ್ಬರಿಗೆ ಯೋಗ್ಯತೆ ಇತ್ತು ಅಂತ ಅಂದ್ರೆ ಕೇವಲ ಕುಟುಂಬಸ್ಥರು ಅನ್ನೋ ಕಾರಣದಿಂದಾಗಿ ಅವರನ್ನ ಆ ಕೆಲಸದಿಂದ ದೂರ ಇಡೋದಕ್ಕೆ ನಿಮ್ಗೆ ಯಾವ ಹಕ್ಕು ಇಲ್ಲ ಅಂತ ಅವರ ಸ್ನೇಹಿತರು ಅವ್ರಿಗೆ ಹೇಳಿದ್ರಂತೆ. ಆಗ ಅವರಿಗೆ ತಪ್ಪಿನ ಅರಿವಾಗಿದೆ ಅಂತ ಮಾಧ್ಯಮಗಳಿಗೆ ಕೊಡ್ತಾ ಇದ್ದಂತಹ ಇಂಟರ್ವ್ಯೂ ಒಂದರಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಬನ್ನಿ ಹಾಗಾದ್ರೆ ಯಾವೆಲ್ಲ ಮಾತುಗಳನ್ನ ಬಿಚ್ಚಿಟ್ಟಿದ್ದಾರೆ sudha murthy ಅವರ ಬಗ್ಗೆ. ಇನ್ನು ನಾರಾಯಣ ಮೂರ್ತಿ ಹಿಂದೆ ಯುವಕರು ದಿನಕ್ಕೆ 10 ಗಂಟೆ ಕೆಲಸ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಸದ್ದನ್ನ ಕ್ರಿಯೇಟ್ ಮಾಡಿದ್ರು, ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು ಆ ಮಾತು. ಹಾಗಾದ್ರೆ ಇವಾಗ ಅವ್ರು ಹೇಳೋದೇನು, sudha murthy ಅವ್ರ ಬಗ್ಗೆ ಏನ್ ಹೇಳ್ತಾ ಇದ್ರೆ, ತಮ್ಮ ಕುಟುಂಬಸ್ಥರ ಬಗ್ಗೆ ಏನ್ ಹೇಳ್ಕೊಂತಾ ಇದ್ದಾರೆ, ಜೊತೆಗೆ ಕುಟುಂಬಸ್ಥರನ್ನ ತಮ್ಮ ಕಂಪನಿಯಿಂದ ದೂರ ಇಡೋದಕ್ಕೆ ಏನ್ ಕಾರಣ ನೋಡೋಣ, ಏನ್ ಹೇಳ್ತಾರೆ ಅವರು ಅಂತ.
ಕಾರ್ಪೊರೇಟ್ ಆಡಳಿತದಲ್ಲಿ ಕುಟುಂಬ ಸದಸ್ಯರ ಪಾತ್ರ ಇರಬಾರದು ಎಂಬ ಆದರ್ಶಕ್ಕೆ ಸಿಕ್ಕು ಪತ್ನಿಯನ್ನ ಇನ್ಫೋಸಿಸ್ನಿಂದ ದೂರ ಇಟ್ಟಿದ್ದರಂತೆ narayana murthy. ಇನ್ಫೋಸಿಸ್ನ ಸಹ ಸಂಸ್ಥಾಪಕರಿಗಿಂತ sudha murthy ಹೆಚ್ಚು ಅರ್ಹತೆಯನ್ನ ಹೊಂದಿದ್ದರೂ ಅವರನ್ನ ಸಂಸ್ಥೆಗೆ ಜೋಡಿಸಿಕೊಳ್ಳದೆ ತಪ್ಪು ಮಾಡಿದೆ ಎನ್ನುತ್ತಾರೆ ಮೂರ್ತಿ. 1981ರಲ್ಲಿ infosys ಸ್ಥಾಪಿಸಿದಾಗ narayana murthy ಅವರಿಗೆ ಪತ್ನಿ sudha murthy 10,000 ರೂಪಾಯಿ ಹಣ ಸಹಾಯ ಮಾಡಿದ್ರಂತೆ. ಇನ್ನು ಯುವ ಉದ್ಯೋಗಿಗಳು ವಾರಕ್ಕೆ 70 ಗಂಟೆ ಕೆಲಸ ಮಾಡಬೇಕು ಎಂದು ಇತ್ತೀಚೆಗೆ ಹೇಳಿಕೆಯನ್ನ ನೀಡಿ ಸಾಕಷ್ಟು ಚರ್ಚೆ ಹುಟ್ಟುಹಾಕಲು ಕಾರಣವಾಗಿದ್ದ infosys ಸಹ ಸಂಸ್ಥಾಪಕ NR Narayana Murthy ಇದೀಗ ತಮ್ಮ ಪತ್ನಿ sudha murthy ಬಗ್ಗೆ ಕುತೂಹಲಕಾರಿ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಇನ್ನು ಸುದ್ದಿವಾಹಿನಿಯೊಂದಿಗೆ ಸಂದರ್ಶನದಲ್ಲಿ ಮಾತನಾಡ್ತಾ ಇದ್ದ narayana murthy ತನ್ನ ತಪ್ಪು ಆದರ್ಶದಿಂದಾಗಿ ಪತ್ನಿಯನ್ನ ಇನ್ಫೋಸಿಸ್ಗೆ ಸೇರಿಸದೆ ಹೊರ ಇಟ್ಟುಬಿಟ್ಟೆ ಎಂದು ಹೇಳಿದ್ದಾರೆ. ಒಳ್ಳೆಯ ಕಾರ್ಪೊರೇಟ್ ಆಡಳಿತದಲ್ಲಿ ಕುಟುಂಬದ ಸದಸ್ಯರು ಇರಬಾರದು ಎಂಬುದು ಆಗ ನನಗೆ ಇದ್ದ ಭಾವನೆ. ಯಾಕೆಂದರೆ ಆ ದಿನಗಳಲ್ಲಿ ಕುಟುಂಬ ಆಡಳಿತದ ಕಂಪನಿಗಳೇ ಹೆಚ್ಚಾಗಿದ್ದವು. ಮಕ್ಕಳು ಮರಿಗಳೆಲ್ಲ ಬಂದು ಕಂಪನಿಯನ್ನ ಕೆಡಿಸುತ್ತಿದ್ದರು. ಕಾರ್ಪೊರೇಟ್ ಕಾನೂನು ಶಿಸ್ತುಗಳನ್ನ ಗಾಳಿಗೆ ತೂರ್ತಾ ಇದ್ರು ಎಂದು narayana murthy ತನ್ನ ಕುಟುಂಬ ಸದಸ್ಯರನ್ನ ಇನ್ಫೋಸಿಸ್ಗೆ ಸೇರಿಸಿಕೊಳ್ಳದಿರಲು ತನಗೆ ಇದ್ದ ಕಾರಣವನ್ನ ಬಿಚ್ಚಿಟ್ಟಿದ್ದಾರೆ. ಆದರೆ ನನ್ನದು ತಪ್ಪು ಆದರ್ಶವಾಗಿತ್ತು ಎಂಬುದು ಇತ್ತೀಚೆಗೆ ಅರಿವಾಯಿತು ಎಂದು ಹೇಳಿದ್ದಾರೆ. ವಿಶ್ವದ ಎರಡು ಅತಿ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳ ಕೆಲ ಫಿಲಾಸಫಿ ಪ್ರೊಫೆಸರ್ಗಳೊಂದಿಗೆ narayana murthy ಮಾತನಾಡುವಾಗ sudha murthy ವಿಚಾರವು ಚರ್ಚೆ ಬಂದಿತ್ತಂತೆ. ಇನ್ನು ಮೂರ್ತಿ ಮಾಡಿದ್ದು ತಪ್ಪು ಎಂದು ಅವರು ತಿಳಿದುಕೊಂಡ್ರಂತೆ. ಇನ್ನು ಮಿಸ್ಟರ್ ಮೂರ್ತಿ, ನಿಮ್ಮದೇ ತಪ್ಪು. ನಿಮ್ಮ ಪತ್ನಿಯೇ ಆಗಲಿ, ಮಗನೇ ಆಗಲಿ ಅಥವಾ ಮಗಳೇ ಇರ್ಲಿ, ಅವರಿಗೆ ಅರ್ಹತೆ ಇದ್ದು ಸಹ ಮಾರ್ಗದಲ್ಲಿ ಬರುತ್ತಿದ್ದರೆ ಅವರನ್ನ ತಡೆಯುವ ಯಾವ ಹಕ್ಕು ನಿಮಗಿಲ್ಲ ಎಂದು ಅವರು ಹೇಳಿದ್ದರಂತೆ ಎಂದು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. narayana murthy ಮಗ ರೋಹನ್ ಇನ್ಫೋಸಿಸ್ನಲ್ಲಿ ಇಲ್ಲವೇ ಎಂದ ಪ್ರಶ್ನೆಗೆ ಸುಧಾ ಮತ್ತು narayana murthy ಅವರಿಗೆ ಇಬ್ಬರು ಮಕ್ಕಳು, ರೋಹನ್ ಮೂರ್ತಿ ಮತ್ತು ಅಕ್ಷತಾ ಮೂರ್ತಿ. ಮಗಳು ಬ್ರಿಟನ್ ಪ್ರಧಾನಿ ರಿಷಿ ಸುನಕ್ ಪತ್ನಿಯಾಗಿದ್ದಾರೆ. ಮೂರ್ತಿ ಅವರ ಇಬ್ಬರು ಮಕ್ಕಳು ಇನ್ಫೋಸಿಸ್ನ ಷೇರುದಾರರು ಆಗಿದ್ದಾರೆ ಹೊರತು ಅದರಲ್ಲಿ ಯಾವ ಹುದ್ದೆಯನ್ನು ಕೂಡ ಹೊಂದಿಲ್ಲವಂತೆ. 2011ರಲ್ಲಿ infosys ಚೇರ್ಮನ್ ಸ್ಥಾನದಿಂದ ಕೆಳಗಿಳಿದ ಬಳಿಕ ಸ್ವತಃ narayana murthy ಕೂಡ ಯಾವುದೇ ಎಕ್ಸಿಕ್ಯೂಟಿವ್ ಹುದ್ದೆಯನ್ನ ಹೊಂದಿಲ್ಲ. 2017ರಲ್ಲಿ ನಂದನ್ ನೀಲೇಕಣಿ infosys ಚೇರ್ಮನ್ ಆದ ಬಳಿಕ ಸಂಸ್ಥೆಯ ಯಾವ ನಿರ್ಧಾರದಲ್ಲೂ narayana murthy ಮಧ್ಯಸ್ಥಿಕೆ ವಹಿಸುವುದಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ.